Malashri Belagundi ಅವರು ಬಹಳನೇ ಖುಷಿಯಾಗಿದ್ದಾರೆ. ಎಸ್ ಹೌದು, ಅದಕ್ಕೆ ಕಾರಣ Balu ಬೆಳಗುಂದಿ ಪ್ರೀತಿಯ ಪತಿ ಇನ್ಸ್ಟಾಗ್ರಾಮ್ನಲ್ಲಿ 1 ಮಿಲಿಯನ್ ಫಾಲೋವರ್ಸನ್ನು ತಲುಪಿದ್ದಾರೆ. ಅದ್ಭುತವಾಗಿಯೂ ಕೂಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಜೊತೆಗೆ ಒಳ್ಳೊಳ್ಳೆ ಸಾಂಗ್ಗಳನ್ನು ಸಹ ಮಾಡ್ತಾ ಇದ್ದಾರೆ. ಮಾಲಾಶ್ರೀ ಅವರಿಗೆ ಬಹಳನೇ ಖುಷಿ ಇದೆ. ಗಂಡನ ಒಂದು ಸಾಧನೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ನೋಡಿ ಮಾಲಾಶ್ರೀ ಅವರು ಕೂಡ ತುಂಬಾ ಸಪೋರ್ಟನ್ನು ಮಾಡ್ತಾರೆ, ಶೇರ್ಗಳನ್ನು ಮಾಡ್ತಾರೆ. ಮಾಲಾಶ್ರೀ ಬೆಳಗುಂದಿ ಅವರಿಗೆ ತುಂಬಾ ಇಷ್ಟ Balu ಅವರ ಒಂದು ಲಿರಿಕ್ಸ್ಗಳು, ಅವರು ಆಡುವಂಥ ಒಂದು ಶೈಲಿ. ಮಾಲಾಶ್ರೀ ಅವರು ಕೂಡ ಅನೇಕ ಹಾಡುಗಳನ್ನು ಆಡಿದ್ದಾರೆ, ಪರ್ಫಾರ್ಮೆನ್ಸ್ಗಳನ್ನೆಲ್ಲ ನೀಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಮಾಲಾಶ್ರೀ ಬೆಳಗುಂದಿ ಅವರು. ಹೌದು, ಕುಟುಂಬವೂ ಕೂಡ ತುಂಬಾ ಚೆನ್ನಾಗಿದೆ. ರಸಮಂಜರಿ ಕಾರ್ಯಕ್ರಮಗಳನ್ನು ಕೊಡ್ತಾ ಇರ್ತಾರೆ. Balu ಬೆಳಗುಂದಿ ತುಂಬಾ ಬ್ಯುಸಿಯಾಗಿರ್ತಾರೆ. ಫ್ರೀ ಟೈಮ್, ಹೊಸ ವರ್ಷ ಎಲ್ಲವನ್ನೂ ಕೂಡ ಆಚರಿಸಿದ್ದಾರೆ ಫ್ಯಾಮಿಲಿ ಒಟ್ಟಿಗೆ. ಮುದ್ದಾದ ಮಗ ಭಗತ್ ಅಂತ ಅದ್ಭುತವಾದಂಥ ಕುಟುಂಬ. ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್. ರಸಮಂಜರಿ ಕಾರ್ಯಕ್ರಮಕ್ಕೆ Balu ಬೆಳಗುಂದಿ ಆಡೋಕೆ ನಿಂತರೆ ತುಂಬ ಒಂದು ಕ್ರೇಜ್ ಕೂಡ ಇರುತ್ತೆ. ಎಲ್ಲರೂ ಕೂಡ ನೋಡಿ ಖುಷಿ ಪಡ್ತಾರೆ, ಮೆಚ್ಚುಗೆನೂ ಕೂಡ ತಿಳಿಸ್ತಾರೆ. ಹೌದು, ನಿಮಗೂ ಕೂಡ ಇಷ್ಟನ Balu ಬೆಳಗುಂದಿ? Balu ಬೆಳಗುಂದಿನ ನೀವು ಕೂಡ ಫಾಲೋ ಮಾಡ್ತಾ ಇದ್ದೀರಾ. ಒಳ್ಳೊಳ್ಳೆ ಸಾಂಗ್ಗಳನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಚೆನ್ನಾಗಿಯೂ ಕೂಡ ರೆಸ್ಪಾನ್ಸ್ ಇರುತ್ತೆ. ಮತ್ತು ಇವ್ರು ಮಾಡುವಂಥ ಸಾಂಗ್ ಎಲ್ಲವೂ ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ, ವೈರಲ್ ಆಗುತ್ತೆ. ನೆಕ್ಸ್ಟ್ ಲೆವೆಲ್ ಜನರು ಕೂಡ ಖುಷಿ ಪಡ್ತಾರೆ, ಸಂಭ್ರಮಿಸ್ತಾರೆ. ಮಾಲಾಶ್ರೀ ಅವರಿಗೆ ಅದಕ್ಕೆ ಫುಲ್ ಖುಷಿ ಆಗ್ಬಿಟ್ಟಿದೆ. ಅವರು ಕೂಡ ವಿಡಿಯೋಸ್ಗಳನ್ನ ಶೇರ್ ಮಾಡ್ತಾ ಇರ್ತಾರೆ. ಮತ್ತು ಎಲ್ಲರೂ ಕೂಡ ನೋಡಿ ಲೈಕ್ ಮಾಡಿ ಅಂತೆಲ್ಲ ಕೂಡ ಕೇಳ್ತಾ ಇರ್ತಾರೆ. ಅಷ್ಟರ ಮಟ್ಟಿಗೆ ಜನಪ್ರಿಯತೆಯನ್ನು ಪಡ್ಕೊಂಡಿದ್ದಾರೆ. ಅದರಲ್ಲೂ ಸರಿಗಮಪ ಅಂತೂ ಬಂದ ಮೇಲೆ ನೆಕ್ಸ್ಟ್ ಲೆವೆಲ್ ಖುಷಿ ಆಯಿತು ಎಲ್ರಿಗೂ ಕೂಡ. ಮತ್ತೆ ಬಿಗ್ ಬಾಸ್ ಆಫರ್ ಕೂಡ ಬಂದಿತ್ತಂತೆ. ಬಟ್ ಸಿನಿಮಾ ಆಫರ್ಗಳು ಬರ್ತಿರುವಂಥ ಕಾರಣ ಸಿನಿಮಾದಲ್ಲಿ ಮಿಂಚ್ತಾ ಇದ್ದಾರೆ. Balu ಬೆಳಗುಂದಿ ಬ್ಯುಸಿ ಆಗಿದ್ದಾರೆ.